ಬ್ರೇಕ್ ನ ನಂತರ ಕಾರ್ಪೊರೇಟರ್ ಕಮಿಟ್ಮೆಂಟ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈಗ ಪ್ರಮುಖವಾದಂತಹ ಹಂತಕ್ಕೆ ನಾವು ಬಂದಿದ್ದೀವಿ. ಕಾರ್ಪೊರೇಟರ್ಗಳು ತಮ್ಮ ವಾರ್ಡ್ನ ಕನಸ ಕನಸಿನ ಬಗ್ಗೆ ಹೇಳಿದ್ರು, ಈಗಾಗಲೇ ತಾವು ಮಾಡಿರುವಂತ ಕೆಲಸದ ಬಗ್ಗೆ ಹೇಳಿದ್ರು, ಮಾಡ್ತಾ ಇರುವಂತ ಕೆಲಸದ ಬಗ್ಗೆ ಹೇಳಿದ್ರು. ಆದ್ರೆ ವಾರ್ಡ್ನ ಜನ ವಾರ್ಡ್ನಲ್ಲಿರುವಂತ ನೈಜ ಚಿತ್ರಣದ ಬಗ್ಗೆ ಕಾರ್ಪೊರೇಟರ್ ಜೊತೆ ಮಾತಾಡ್ತಾರೆ, ಸಮಸ್ಯೆಯ ಬಗ್ಗೆ ಕೂಡ. ಅಂದ್ರೆ ಕಾರ್ಪೊರೇಟರ್ ಇದುವರೆಗೂ ಮಾಡಿರುವಂತದ್ದೇನು, ಮಾಡಬೇಕಾಗಿರುವಂತದ್ದೇನು ಅನ್ನೋದ್ರ ಬಗ್ಗೆ ಕೂಡ ಈಗ ಜನ ನೇರವಾಗಿ ಮಾತಾಡ್ತಾರೆ. ಮೊದಲನೇದಾಗಿ ಎಚ್ ಸಿ ನಾಗರತ್ನ ರಾಮಮೂರ್ತಿ ಅವರು. ಮೇಡಮ್, ನಿಮ್ ಜೊತೆ ಸಾರ್ವಜನಿಕರು ಅಂದ್ರೆ ನಿಮ್ಮ ವಾರ್ಡ್ನ ಜನತೆ ಆ ವಾರ್ಡ್ನ ಸಮಸ್ಯೆ ಇರ್ಬೋದು ಅಥವಾ ನೀವು ಮಾಡಿರೋ ಕೆಲಸದ ಬಗ್ಗೆ ಇರ್ಬೋದು ಮಾತಾಡ್ತಾ ಇದ್ದಾರೆ. ನೀವು ರೆಡಿ ಇದೀರಲ್ಲ ಮೇಡಮ್ ಅವ್ರಿಗೆ ಆನ್ಸರ್ ಮಾಡೋದಕ್ಕೆ?
ಎಸ್, ರೆಡಿ ಇದೆ.
ನನ್ನ ಹೆಸರು ರವಿಕುಮಾರ್ ಅಂತ.
ಹಾ,
ಮೊದಲನೇದಾಗಿ ನಾನು ಜನಶ್ರೀವಾಣಿಗೆ ಧನ್ಯವಾದಗಳು ಹೇಳ್ತೀನಿ. ಇನ್ನೂ ಕೆಲ್ಸಗಳು ಹೇಳಿರೋ ಪ್ರಕಾರ ಫುಲ್ ಫುಲ್ ಆಗಿದೆ.
ಅಲ್ಲ, ಇನ್ನೂ ಎಲ್ಲೆಲ್ಲಿ ಸ್ಯಾನಿಟರಿ ವರ್ಕ್ ಈ ವಾರ್ಡ್ನಲ್ಲಿ ಆಗ್ಬೇಕು?
ಸ್ಯಾನಿಟರಿ ಇನ್ನೊಂದು ಟಿ ಬ್ಲಾಕ್ ಅಲ್ಲಿ ಒಂದು ಸ್ವಲ್ಪ ಆಗ್ಬೇಕು sir.
Yes madam, T block ಅಲ್ಲಿ ಇನ್ನೂ ಸ್ವಲ್ಪ ಕೆಲಸ ಆಗ್ಬೇಕು, ಯಾವಾಗ ಮಾಡ್ತೀರಿ?
ಅದನ್ನ ಈಗ ಒಂದು ತಿಂಗಳಲ್ಲಿ ಮಾಡ್ತೀವಿ, ಎಸ್ಟಿಮೇಟ್ ಹಾಕೊಂಡಿದೀವಿ, ಅದನ್ನ ಮಾಡೋದು ಮಾಡ್ಕೊಡ್ತೀವಿ ನಾವು.
ಓಕೆ, yes, next.
ಹಾ, ಮಾಡ್ಕೊಡ್ತೀವಿ.
ಈಗಾಗಲೇ ಈ ವಾರ್ಡಲ್ಲಾಗಿರೋ ಕೆಲಸಗಳಲ್ಲಿ ಕೆಲವು ವಿಚಾರಗಳನ್ನ ನಾನು ಕಾರ್ಪೊರೇಟರ್ ಹತ್ರ ಕೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಸಿ ಸಿ ಕ್ಯಾಮ್ರಾಗಳು ಹಾಕ್ತೀವಿ ಅಂತ ಒಂದು ವಿಚಾರನ ಕಮಿಟ್ಮೆಂಟ್ ಮಾಡಿದ್ವಿ. ಅದನ್ನ ಯಾವಾಗ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವು ವಿವರಣೆ ಕೇಳ್ತಾ ಇದ್ದೀನಿ.
Okay,
ಅದನ್ನ ಎಲೆಕ್ಷನ್ ಆದ್ಮೇಲೆ ನಾವು ಮೇಯರ್ ಹತ್ರ ಹಾಗೂ ನಮ್ಮ ಎಂ ಎಲ್ ಎ ಸರ್ ಹತ್ರ ಮಾತಾಡಿದಾಗ ಅದು ನಲವತ್ತು ಲಕ್ಷ ರೂಪಾಯಿ ಖರ್ಚು ಇದೆ ಅದು.
hmm
ಆ ಮೇಯರ್ ಫಂಡು ಹಾಗೂ ಎಂ ಎಲ್ ಎ ಫಂಡ್ನಿಂದ ಹಾಗೂ ನಮ್ಮ ಫಂಡಿನಿಂದ ನಾನು ಸಿ ಸಿ ಕ್ಯಾಮ್ರಾ ಅಳವಡಿಸೋದಕ್ಕೆ ನಾನು ಪೊಲೀಸ್ನರ ಇವ್ರ ಹತ್ರ ಎಲ್ಲ ಮಾತಾಡಿದೀನಿ ನಾನು.
hmm
ಅದನ್ನ ಮುಂದಿನ ಮೂರು ತಿಂಗಳಲ್ಲಿ ನಾನು ಅದನ್ನ ಹಾಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ.
okay, next.
Corporator madam ಕೇಳ್ತಾ ಇರೋದು ಏನಂದ್ರೆ, ನಾನು ಕೆಲ್ಸಗಳು ಬಂದು ನಾಲ್ಕು ತಿಂಗಳಾಗಿದೆ, ನೀವು ಮಾಡೋದು ನಾಲ್ಕು ತಿಂಗಳಾಗಿದೆ, ನೀವು ಮಾಡ್ತಾ ಇರೋದು ಮಾಡ್ತಾ ಇದೀರಾ.
ಇರಿ ಇರಿ,
ಹಿಂದೆ ಮಾಡಿರೋ ಕಾರ್ಪೊರೇಟರ್ ಹೆಸರು ಹೇಳ್ಕೊಂಡು ನಾವು ಮಾಡಿದೀವಿ ಮಾಡಿದೀವಲ್ಲ, ನೀವು ಮಾಡೋದನ್ನ ಹೇಳಿ, ನೀವು ಮಾಡೋದನ್ನ ನೀವ್ ಮಾಡೋದನ್ನ ಹೇಳಿ.
ನಾವು ಬಂದು ಇನ್ನು ನಾಲ್ಕೇ ತಿಂಗಳಾಗಿರೋದಲ್ಲ, ನಾನ್ ಬಂದು ನಾಲ್ಕು ತಿಂಗಳಾಗಿದೆ, ಕೆಲಸ ಮಾಡಿದೀನಿ ನಾನು,
ನಾನೇನ್ ಹೇಳ್ತಾ ಇದ್ದೀನಿ,
ಓಕೆ ಓಕೆ, ಒಂದ್ ನಿಮಿಷ, ಒಂದ್ ಮಾ ನೋಡಿ, ಮಾತಾಡೋಂತ ಇದಿದೆ, ಅವ್ರ ಉತ್ತರ ಮೇಡಮ್ ಉತ್ತರ ಕೊಡ್ತಾರೆ ಹೇಳಿ.
ಮಾಡ್ತಾ ಇದ್ದೀನಿ ನಾನು,
ನಾವು ಇವಾಗ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ,
ಒಂದ್ ನಿಮಿಷ ಮಾತಾಡ್ಲಿ, ಅವ್ರು ಕೇಳಿದ್ಮೇಲೆ ನೀವು ಮಾತಾಡಿ.
ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ
ಮಾತಾಡ್ತಾ ಇದ್ದೀನಿ ನಾನು.
ಮಾತಾ ಮಾತಾಡೋರ್ಗು ಇರಿ ಸರ್, ಮಾತು
ನಾನು ಇನ್ನು ಬಂದು ನಾಲ್ಕು ತಿಂಗಳಾಯ್ತು, ಕೆಲಸ ನಾನ್
ಸಾವಿರಾರು ವರ್ಷಗಳಿಂದ ಮಾಡಿರೋ
ಒಂದ್ ನಿಮಿಷ ರೀ, ಅವ್ರು ಮಾತಾಡ್ಲಿ.
ಮಾಡ್ತಾ ಇದ್ದೀನಿ, ಮಾಡಿ ತೋರ್ಸಿದೀನಿ ನಾನ್ ಕೆಲ್ಸನ.
ನೋಡಿ, ಅವರು ಪ್ರಶ್ನೆ ಕೇಳುವಾಗ ಪ್ರಶ್ನೆ ಕೇಳುವಾಗ ಸೈಲೆಂಟ್ ಆಗಿರಿ.
ಹಾ ಹಾ
ಸಾವಿರಾರು ವರ್ಷಗಳಿಂದ ಮಾಡಿರೋಂತ ರಾಜರು ಕಟ್ಟಿರೋಂತ ಅರಮನೆ ಆಗ್ಲಿ, ದೇವಸ್ಥಾನಗಳಾಗ್ಲಿ, ರೋಡ್ಗಳಾಗ್ಲಿ, ನಾವು ವೀಕ್ಷಣೆ ಮಾಡಕ್ ಇಲ್ಲಿಂದ ಹೋಗ್ತೀವಿ, ದುಡ್ಡುಗಳು ಖರ್ಚು ಮಾಡಿ ಹೋಗ್ತೀವಿ. ಆದ್ರೆ ನಮ್ಮ ಬಿ ಬಿ ಎಂ ಪಿ ಮಾಡಿರೋ ಐದ್ ವರ್ಷಕ್ಕಿಂತ ಮಾಡಿರೋ ರೋಡ್ ಆಗಿರ್ತೀವಿ, ಮತ್ತೆ ಹಾಕ್ತೀವಿ. ಯಾಕೆ ನಮ್ಮ ಬಿ ಬಿ ಎಂ ಪಿ ಕೆಲಸ ಹಂಗಿದೆ?
ಅಲ್ಲ ಮೇಡಮ್, ನಿಮ್ ಪ್ರಶ್ನೆ ಏನು ನೇರವಾಗಿ
ಸರಿಯಾಗಿ ಕೆಲಸ ಆಗ್ತಾ ಇಲ್ಲ ಸರ್, ಕೆಲಸ ಸರಿ ಸರಿಯಾಗಿ ಕ್ವಾಲಿಟಿ ಇಲ್ಲ ಅಂತ.
ಆಗ್ತಾ ಇಲ್ಲ ಅಂತ ಎಲ್ಲ ಆಗ್ತಾ ಇಲ್ಲ? ಒಂದ್ ನಿಮಿಷ, ಒಂದ್ ನಿಮಿಷ. ಎಸ್, ಒನ್ ಸಿಕ್ಸ್ಟಿ ಏಟ್ ವಾರ್ಡ್ನ ಏನು ನಾಗರತ್ನ ಅವರಿದ್ದಾರೆ, ಅವರಿಗೆ ಇಲ್ಲಿನ defeat candidate J D S ಅವ್ರು ಕೇಳಿದಂತ ನೇರ ಪ್ರಶ್ನೆ.
ನೀವು ಕೆಲಸ ಮಾಡ್ತಾ ಇದ್ದೀರಿ, ಹಿಂದೆ ಗೆದ್ದಂತ ಸಿ ಕೆ ರಾಮಮೂರ್ತಿ ಅವ್ರು ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಆ ಕೆಲಸದ ಗುಣಮಟ್ಟ ಸರಿ ಇಲ್ಲ, ಕಳಪೆ ಗುಣಮಟ್ಟದ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋ ಆರೋಪವನ್ನ ನೇರವಾಗಿ ಮಾಡಿದ್ದಾರೆ. ಅದನ್ನ ಒಪ್ತೀರಾ, ತಳ್ಳಿ ಹಾಕ್ತೀರಾ?
ಒಪ್ಪಲ್ಲ ನಾನು, ಯಾಕಂದ್ರೆ ಕೆಲಸ ಚೆನ್ನಾಗಿ ಮಾಡಿದಾರೆ ಅವರು. ಮಾಡ್ಕೊಂಡ್ ಬಂದಿರೋ ಹೊತ್ತಿಗೆ ನಾನು ಹೆಚ್ಚಿನ ಅಂತರದಿಂದ ಓಟ್ ಕೊಟ್ಟು ಗೆಲ್ಸಿದ್ದಾರೆ ಜನ.
ಹ್ಮ್
ಅದರಿಂದ ಆ ತರ ನಮ್ಮ ಮೇಲೆ ಆರೋಪ ಹೊರಿಸೋದು ತುಂಬಾ ತಪ್ಪು ಅಂತ ನನ್ನ ಭಾವನೆ ಅದರಲ್ಲಿ.
ಓಕೆ,
ಹಾಗಾಗಿ ಅವರು ಬೇಕಂತ ಆರೋಪ ಮಾಡ್ಬೋದು, ಅದನ್ನ ನಾವು ಕೇಳಲ್ಲ. ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ.
ಅದು ವಿರೋಧ ಪಕ್ಷದ ಆರೋಪ ಅಂತ ಹೇಳ್ತೀರಿ.
ಹಾ, ವಿರೋಧ ಅವರ ಆರೋಪ ಮಾಡೋದು ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ.
ಓಕೆ
ನಮ್ಮ ಜನತೆನೆ ತೋರಿಸ್ತಾರೆ, ನಿಮ್ಮನ್ನ ಕರ್ಕೊಂಡು ಹೋಗಿ ತೋರಿಸ್ತಾರೆ ವಾರ್ಡ್ಗಳಲ್ಲಿ.
yes madam, okay next.
ನಮ್ದು ಮಾರನಹಳ್ಳಿ ಕೆರೆಯಲ್ಲಿ ರಾಜಕಾಲುವೆನ ಮುಚ್ಕೊಡ್ಬೇಕು ಅಂತ ವಿನಂತಿ ಮಾಡಿದ್ಕೆ ರಾಜಕಾಲುವೆ ಮುಚ್ಚಿಸ್ಕೊಟ್ಟಿದ್ದಾರೆ.
ಹಾ
ಅದು ನೀಟಾಗಿ ಎಲ್ಲ ಆಗಿದೆ. ಈಗ ನಿಮ್ಗೆ ಕೇಳೋ ಪ್ರಶ್ನೆ ಏನಂದ್ರೆ, ಆ ರಾಜಕಾಲುವೆ ಮೇಲೆ ತುಂಬಾ ಕಸಗಳಾಗ್ತಾ ಇದೆ, ಅದಕ್ಕೋಸ್ಕರ ಒಂದು ಪಾರ್ಕ್ ಮಾಡ್ಕೊಡ್ಬೇಕು ಅಥವಾ ವಾಕಿಂಗ್ ಟ್ರ್ಯಾಕ್ ಮಾಡ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಬೇಡ್ತಾ ಇದ್ದೀನಿ.
ಅದನ್ನ ಹಿಂದೆ ಅವ್ರು ಏನು ಮಾಡಿದಾರೋ ಅದನ್ನ ಈಗ ನಿಮ್ಗೆ ವಾಕ್ ಮಾಡೋದಕ್ಕೆ ಮತ್ತೆ ಆ ಪಕ್ಕದಲ್ಲಿ ಪಾರ್ಕಿಂಗ್ ಅದು ಏನೇನಿದೆಯೋ ಆ ಕೆಲಸಗಳನ್ನೆಲ್ಲ ನಾನು ಮಾಡಕ್ಕೆ ಅಧಿಕಾರಿಗಳ ಸಮೇತ ಬಂದು ನಾನೆಲ್ಲ ಇನ್ಸ್ಪೆಕ್ಷನ್ ಮಾಡಿದ್ದೀನಿ. ಈಗ ಮುಂದಿನ ಒಂದು ತಿಂಗಳೊಳಗೆ ನಾವು ಅದ್ ಮಾಡೋ ವ್ಯವಸ್ಥೆ ಮಾಡಿದ್ವಿ, ಕೆಲಸ ನಡೀತಾ ಇದೆ ಇದು.
ಓಕೆ, ವರ್ಕ್ ಇನ್ ಅಂಡರ್ ಪ್ರೋಸೆಸ್. ನಿಮ್ಮ ಕಮಿಟ್ಮೆಂಟ್ ಕೂಡ ತಗೋತೀನಿ ಮೇಡಮ್. ಆರು ತಿಂಗಳಲ್ಲಿ ನಿಮ್ಮ ಮೂರು ಕೆಲಸ ಪ್ರಮುಖವಾಗಿ ಒಂದು ಅಥವಾ ಎರಡು ಕೆಲಸವನ್ನ ಈಗ ನೆಕ್ಸ್ಟ್ ವಾರ್ಡ್ ನಾನು ಮೂವ್ ಆಗ್ತಾ ಇದ್ದೀನಿ. Yes, N Nagaraju, Byrasandra ward, ward number ನೂರ ಅರವತ್ತೊಂಬತ್ತು. ಹೇಳಿ ಸರ್, ನಿಮ್ಮ ಹೆಸರೇನು, ಏನ್ ಕೇಳ್ಬೇಕು ಅಂತಿದ್ದೀರಿ ನಿಮ್ ಕಾರ್ಪೊರೇಟ್?
ನಮ್ಮ ಹೆಸರು ಜಯರಾಮ್ ಅಂತೇಳಿ.
ಹ್ಮ್
ಈ ನೂರ ಅರವತ್ತೊಂಬತ್ತನೇ ವಾರ್ಡಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳು ಪ್ರಗತಿಯಲ್ಲಿದೆ.
ಹ್ಮ್ ಹ್ಮ್
ಕೌನ್ಸಿಲರ್ ಇರೋರ್ಗು ಕೂಡ ಕೆಲಸಗಳು ಸಾಕಷ್ಟು ಇದ್ದೇ ಇರುತ್ತೆ, ಸಮಸ್ಯೆಗಳು ಇರುತ್ತೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್
ಈಗ ಕಸ ತಗೊಂಡೋಗ್ತಾರೆ, ಬೆಳಗ್ಗೆ ಎದ್ದು ಬಂದು ಕಸ ತಗೊಂಡೋಗ್ತಾರೆ.
ಅಲ್ಲ, ನೀವು ಕಾರ್ಪೊರೇಟರ್ ಏನ್ ಮಾಡ್ಬೇಕಿನ್ನು ಅಥವಾ ಮಾಡಿರೋಂಥದ್ದೇನು, ಎಕ್ಸ್ಪೆಕ್ಟೇಷನ್ ಏನಿದೆ, ಆಗ್ಬೇಕಾಗಿರೋ ಕೆಲಸ ಏನಿದೆ, ನೇರವಾಗಿ ಕೇಳಿ.
ಮಾಡ್ಬೇಕು ಇದೆ. ಇನ್ನು ರಸ್ತೆಗಳು ಸ್ವಲ್ಪ ಅಭಿವೃದ್ಧಿ ಆಗ್ಬೇಕು ಸರ್.
ಸ್ವಲ್ಪ ಅಂದ್ರೆ ಮುಕ್ಕಾಲ್ ರಸ್ತೆ ಹಾಕಿದ್ದಾರೆ, ಪಕ್ಕದಲ್ಲಿ ಇನ್ನೊಂಚೂರು ಹಾಕ್ಬೇಕಾ ಹೆಂಗೆ?
ಹಾ, ಸ್ವಲ್ಪ ಇರೋ ರಸ್ತೆಗಳು ಸ್ವಲ್ಪ ಅಭಿವೃದ್ಧಿ ಆಗ್ಬೇಕು.
ಹ
ಈಗ ಕಾಂಟ್ರಾಕ್ಟ್ಗಳು ಕೆಲಸ ಮಾಡ್ತಾರೆ, ಅದು ಕ್ವಾಲಿಟಿಯಾಗಿ ಬಂದು ಪರಿಶೀಲನೆ ಮಾಡ್ಬೇಕು ಅವರು.
ಮಾಡ್ತಾರ ಅವರು?
ಮಾಡ್ತಾ ಅಂದ್ರೆ ಕಾಂಟ್ರಾಕ್ಟ್ಗಳು ಮಾಡಿರೋ ಕೆಲಸವನ್ನ
ಪರಿಶೀಲನೆ ಮಾಡ್ತಾರಾ ಇಲ್ವಾ ನಿಮ್ಮನ್ನ ಕಾರ್ಪೊರೇಟರ್?
ಮಾಡ್ತಾವ್ರು, ಮಾಡ್ಬೇಕು ಅವರು.
ಪರಿಶೀಲನೆ ಮಾಡ್ಬೇಕು ಕಾಮಗಾರಿಗಳನ್ನ, ರಸ್ತೆಗಳು ಸರಿ ಹೋಗ್ಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ.
ತಾವು ಮಾಡಿ ಅದು ಕ್ವಾಲಿಟಿ ಇದ್ರೆ ಅದನ್ನ ಎಸ್ ಅನ್ಬೇಕು.
ನಾವು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀವಿ.
ಹ್ಮ್
ಈಗ ಸ್ವಲ್ಪ ಎಲ್ ಎನ್ ಟಿ ಕಡೆಯಿಂದ ವಾಟರ್ ಲೈನ್ಸು ಇಡೀ ಬೈಸಂದ್ರ ವಾರ್ಡಲ್ಲೇ ಹಾಕಿದ್ದೀವಿ. ಸ್ವಲ್ಪ ಟಾರ್ ಕೆಲಸ ಮಾಡಬೇಕಾಗಿದೆ, ಅದು ಟೆಂಡರ್ಸ್ ಎಲ್ಲ ಕರೆದಿದ್ದೀವಿ. ನೆಕ್ಸ್ಟ್ ಮಂತಲ್ಲಿ ಆ ಕೆಲಸಗಳನ್ನ ಖಂಡಿತವಾಗ್ಲೂ ಮಾಡ್ತೀವಿ. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಯಾವುದೇ ಕೆಲಸ ಮಾಡಬೇಕಾದ್ರೆ ನಾನು ಖುದ್ದು ಅಲ್ಲಿ ನಿಂತ್ಕೊಂಡೇ ಕೆಲಸ ಮಾಡಿಸೋದು, ಕ್ವಾಲಿಟಿ ಕೆಲಸ ಮಾಡಿಸ್ತೀನಿ. ಖುದ್ದು ಅಲ್ಲಿ ನಿಂತ್ಕೊಂಡು ಇನ್ನೂ ಅಭಿವೃದ್ಧಿ ಕೆಲಸ ಚೆನ್ನಾಗಿ ಒಳ್ಳೆ ಕೆಲಸನ ಮಾಡಿಸ್ತೀನಿ. ಅದಕ್ಕೆ ನನಗೆ ಎಲ್ಲ ರೀತಿಯಲ್ಲೂ ನಮ್ಮ ಬೈಸಂದ್ರ ಜನತೆ ನಮಗೆ ಸಹಕಾರ ನೀಡ್ತಾರೆ.
ಅಲ್ಲ, ನಾಗರಾಜ್ ಅವ್ರು ಹೇಳ್ತಾ ಇದ್ದಾರೆ ಪರಿಶೀಲನೆ ಮಾಡ್ಬೇಕು ಅಂತ ನೀವ್ ಹೇಳಿದ್ರಿ, ಏನೇ ಕೆಲಸ ಆದ್ರೂ ನಾನು ಅಲ್ಲಿದ್ದು ಖುದ್ದು ನಿಂತ್ಕೊಂಡ್ ಮಾಡ್ತೀನಿ ಅಂತ ಇದ್ದಾರೆ, ಒಪ್ತೀರಾ ಅದನ್ನ?
Okay, thank you.
ಒಪ್ತೀವಿ sir.
ವಾಸ ಮಾಡ್ತಾ ಇರೋದು ಎಲ್ ಐ ಸಿ ಕಾಲೋನಿಲಿ ಆಗಿರೋದ್ರಿಂದ ಒಂದೇ ಒಂದು ರಿಕ್ವೆಸ್ಟ್ ಸರ್ನ ಕೇಳ್ತಾ ಇರೋದೇನಂದ್ರೆ, L I C colony second cross ಅಲ್ಲಿ ರೋಡ್ ತುಂಬಾ ಹಾಳಾಗಿದೆ ಸರ್. ಲಾಸ್ಟ್ ಇರೋಂತ ಕಾರ್ಪೊರೇಟರ್ ಹತ್ರ ಹೋಗಿ ನಾವು ಹಲವಾರು ಮನವಿ ಸಲ್ಲಿಸಿದೀವಿ, ಅವರು ಏನು ಮಾಡ್ಲಿಲ್ಲ. ಒಂದ್ಸತಿ ಮೋರಿ ಅಗ್ದ್ಬಿಟ್ಟು ಹೋಗಿದ್ರು, ಅದನ್ನ ಮುಚ್ಚಕ್ಕಾಗಿ ನಾಲ್ಕೈದು ಲೆಟರ್ ಕೊಟ್ವಿ, ಆದ್ರೂ ಅವ್ರೇನು ರಿಯಾಕ್ಷನ್ ತಗೊಳ್ಳಿಲ್ಲ.
ಲಾಸ್ಟ್ ಇದ್ದಿದ್ದು ಇವರೇ ಮೇಡಮ್, ಕಳೆದ ಮೂರು ಬಾರಿಯಿಂದ ಇವರೇ ಇದ್ದಾರೆ.
ಇವರೇ ಇದ್ದಾರೆ, ಬಟ್ ಅದು
ಮೋಸ್ಟ್ಲಿ ಡ್ರೆಸ್ ಗೀಸ್ ಚೇಂಜ್ ಮಾಡಿದಾರೆ.
ನೋಡಿ, ಇವರು ಸುಮ್ಮನೆ ಮಾತು ಕಲ್ತಿದ್ದಾರೆ. ನಾನು ಇರೇ ಒಂದ್ ನಿಮಿಷ ಇರೇ, ನಾನು ಇರೇ ಒಂದ್ ನಿಮಿಷ ಇರೇ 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 ಮೇಡಮ್, ಈಗ ಒಂದ್ ನಿಮಿಷ.
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಮಾತಾಡ್ತಾರೆ ಇರಿ. ಕಾರ್ಪೊರೇಟರ್ ಕ್ವಶನ್ ಕೇಳಿದ್ದಾರೆ, ಮಾತಾಡ್ತಾರೆ. ಹೇಳಿ ಸರ್.
ಕಾರ್ಪೊರೇಟ್ರು ನಾನೇ ಆಯ್ತಾ?
ಹಾ
ಅವರು ಇದುವರೆಗೂ ಎರಡನೇ ಕ್ಲಾಸಲ್ಲಿ ಮೂರನೇ ಕ್ಲಾಸಲ್ಲಿ ನಾನು ನೋಡಿಲ್ಲ.
ಹಾ
ಡೈಲಿ ಬೆಳಿಗ್ಗೆ ಹೋಗೋನು ಬರೋನು.
ಹಾ
ಈಗ ಈಗ ಒನ್ ಸಿಕ್ಸ್ಟಿ ಏಟ್ ಅಲ್ಲಿ ಮಾತಾಡುವಾಗ ಅವರು ಆ ವಾರ್ಡ್ ಅಂತ ಬಂದ್ರು.
ಹಾ
ಈಗ ಇರೇ ಹೇಳ್ತೀನಿ, ಈಗ ಎಲ್ ಎಸ್ ಸಿ ಕಾಲೋನಿ ಅಂತ ಬಂದಿದ್ದಾರೆ. ಎಲ್ ಎಸ್ ಸಿ ಕಾಲೋನಿಲಿ ಅಸೋಸಿಯೇಷನ್ ಇದೆ. ಅಸೋಸಿಯೇಷನ್ ಮುಖಾಂತರ ನಮ್ಗೆ ಕೇಳ್ತಾರೆ. ನನ್ನ ನಂಬರ್ ಏನಾದ್ರು ಫೋನ್ ನಂಬರ್ ಗೊತ್ತಾ?
ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಇರೇ, ಫೋನ್ ನಂಬರ್ ಗೊತ್ತಾ? ಇನ್ನೊಂದು ಗೊತ್ತಾ? ಏನು ಗೊತ್ತಿಲ್ಲ. ಸುಮ್ನೆ ಏನೋ ಮಾತಾಡ್ಬೇಕು ಬಂದು ಮಾತಾಡ್ತಾ ಇದೀರ ಅಷ್ಟೇನೆ.
ಅಲ್ಲಲ್ಲ, ಒಂದ್ ನಿಮಿಷ. ಡಾಕ್ಟರ್ ರೂತ್ ಮನೋರಮ್ಮ ವಾಸ ಮಾಡ್ತಾ ಇರೋ ಸೆಕೆಂಡ್ ಕ್ರಾಸ್ ಮನೆ ಗೊತ್ತಿದೆ ಅಲ್ವಾ ಸರ್?
ಈಗ ರೀ, ನನ್ನಷ್ಟು ಬೆಂಗಳೂರಲ್ಲಿ ಎಲ್ ಎಸ್ ಸಿ ಕಾಲೋನಿಯಲ್ಲಿ ಪ್ರತಿ ದಿವಸ ನಾನು ಪಾರ್ಕ್ ಬರ್ತೀನಿ.
ನಾನು ಹೋಗ್ಬಿಟ್ಟು ನೀವು ನಾನು ಎರಡ್ ಸರ್ ಅಲ್ಲೇ ನಾನು ವಾಸ ನಾನು ಅಲ್ಲೇ ವಾಸ ಮಾಡ್ತಾ ಇರೋದು.
ನಿಮ್ಮ ಅಸೋಸಿಯೇಷನ್ ಪ್ರೆಸಿಡೆಂಟ್ ಗೊತ್ತಾ? ಸೆಕ್ರೆಟರಿ ಗೊತ್ತಾ? ನೀವು ಆ ರೋಡಲ್ಲಿ ಯಾರಿದ್ದಾರೆ ಗೊತ್ತಾ?
ಯಾರು ಸರ್? ಸೆಕೆಂಡ್ ಅಲ್ಲಿ ಆ ರೋಡ್ ಸರಿ
ಯಾವ್ದು ಓಲಿ ನಿಮ್ಮ ಅಕ್ಕಪಕ್ಕದ
ಮಾತಾಡ್ತಾರೆ.
ಇಲ್ವಲ್ಲ ಸರ್?
ಮನೆಯವ್ರ ಹೆಸರು ಹೇಳ್ರಿ, ನಿಮ್ ಪಕ್ಕದ ಮನೆಯವ್ರ ಹೆಸರು ಹೇಳ್ರಿ, ಹೇಳ್ರಿ.
ಯಾರ್ದು ವಾಸಿದ್ ಅಂತ ಹೇಳಿ ಮುಸ್ಲಿಮ್ಸ್ ಇದಾರಲ್ಲ ಸರ್,
ಹಾ ಬಿಡ್ರಿ
ಓಕೆ ಮೇಡಮ್, ರಸ್ತೆ ಸಮಸ್ಯೆ
ಇಲ್ಲ ಅಲ್ಲ, ರಸ್ತೆ ಸರಿ ಇಲ್ಲ ಸರ್.
ಸುಮ್ಮನೆ ರೀ.
ಅದ್ ರಸ್ತೆಗೆ ನಾವು ಹೇಳಿದೀವಿ, ಅದನ್ನ ರೆಡಿ ಮಾಡಿ ಕೊಡ್ಬೇಕಾಗಿದೆ.
ಈಗ ಏನೋ ಮಾತಾಡ್ಬೇಕು ಅಂತ ಮಾತಾಡಬೇಡಿ.
ಇಲ್ಲ, ಮಾತಾಡ್ಬೇಕು ಅಂತ ಮಾತಾಡ್ತಿಲ್ಲ sir.
ಎಲ್ ಎಸ್ ಸಿ ಕಾಲೋನಿ ಇಡೀ L S C ಕಾಲೋನಿಯಲ್ಲಿ ಇಡೀ ಮಾದರಿಯಾಗಿ ಮಾಡಿರುವಂತದ್ದು.
Last time one sixty
ಮಕ್ಕಳು ಪಾರ್ಕ್ ಆಗ್ಬೋದು, ಉದ್ಯಾನವನ ಇದಾಗ್ಬೋದು, ಎಲ್ಲಾ ಕೆಲಸಗಳು ಮಾಡಿದ್ದೀನಿ.
sir ಅದೆಲ್ಲ ಮಾಡಿದೀರಾ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದ್ ನಿಮಿಷ ಅಲ್ಲಲ್ಲ, ನಾನ್ ಕೇಳ್ತಾ ಇರೋದು ನಮ್ದು ಪ್ರಾಬ್ಲಮ್ ಏನಿದೆ ಅಂತ
ಇನ್ನೂ ಹೆಚ್ಚಿನ ಹೇಳ್ತೀನಿ ಕೇಳಿ. ಪ್ರತಿ ತಿಂಗಳು ಅಲ್ಲಿ ಮೀಟಿಂಗ್, ಈಗ
ಅಲ್ಲಿ ರಸ್ತೆ
ನಿಮ್ಮ ಹತ್ರ ಹೇಳ್ತಾ ಇದೀವಿ.
ಮೀಟಿಂಗ್ ಮೀಟಿಂಗ್
ಸರಿಯಾಗಿದೆಯಾ ಸರ್?
ಅಲ್ಲಲ್ಲ, ನೀವು ಮಾಡಿಲ್ಲ ಕೆಲ್
ಕರಿತೀನಿ, ಆಯ್ತು.
ಅವ್ರು ಮಾಡ್ತಾ ಇರೋಂತ ಆರೋಪ.
ಅದು ಕೂಡ ನಾವು ಟೆಂಡರ್ ಕರ್ಸಿದೀವಿ, ಮಾಡ್ತೀವಿ ಬಿಡಿ.
ಸರ್ ವಿಜ
ಓಕೆ.
Okay okay
ಅಲ್ಲಲ್ಲ, ನೀವು ನಾನು ಹೇಳ್ತಾ ಇರೋದು ನೀವು ಕೆಲಸ ಮಾಡಿಲ್ಲ ಅಂತ ಕೇಳ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆ Road ಸರಿ ಇಲ್ಲ.
okay madam. Madam, ಆ ರೋಡನ್ನ ಸಮಸ್ಯೆ ಬಗೆಹರಿಸ್ಕೊಡ್ತೀವಿ.
ಕಾರ್ಪೊರೇಟರ್ ಯಾರನ್ನೋ ತಿಳ್ಕೊಳ್ರಿ, ಕಾರ್ಪೊರೇಟರ್ ಯಾರು ಆಫೀಸಲ್ಲಿ ಇದೆ, ನಾಗರಾಜ್ ಯಾರನ್ನೋ ತಿಳ್ಕೊಳ್ರಿ.
ಇರಿ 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 ಇರಿ, ಮಾತಾಡ್ತಾರೆ ಮಾತಾಡ್ತಾರೆ.